ವಿಷಕಾರಿ ಹಾವುಗಳನ್ನು ನೋಡಿದರೆ ಸಾಕು, ಜನ ಓಡಿ ಹೋಗುತ್ತಾರೆ. ಆದರೆ ಚಿಂತಾಮಣಿಯಲ್ಲೊಬ್ಬ ಅಪರೂಪದ ಸ್ನೇಕ್ ಚೌಡಿ ಇದ್ದಾನೆ. ಹಾವು ಕಂಡರೆ ಸಾಕು, ಆತ ಅದರ ಜೊತೆ ಆಟವಾಡುತ್ತಾನೆ. ಅಷ್ಟೇ ಅಲ್ಲ, ಜನತೆಗೆ ಪುಕ್ಕಟೆಯ ಮನರಂಜನೆಯೂ ಕೊಡುತ್ತಾನೆ. ಹೌದು, ಚಿಂತಾಮಣಿ ನಗರದ ಶ್ರೀರಾಮನಗರ ಬಂಡೆಯ ಮೇಲೆ ವಾಸವಾಗಿರುವ, ಮೂಲತಃ ಎಲೆಕ್ಟ್ರಿಕಲ್ ಕೆಲಸ ಮಾಡಿ ಜೀವನ ನಡೆಸುತ್ತಿರುವ ಸ್ನೇಕ್ ಚೌಡಿ ಎಂಬಾತ ಹಾವುಗಳನ್ನು ಹಿಡಿಯುವುದರಲ್ಲಿ ಪ್ರವೀಣ. ಯಾರೇ ಮನೆಯಲ್ಲಿ ಹಾವು ಇದೆ ಎಂದರೆ ಸಾಕು, ಅಲ್ಲಿ ತಕ್ಷಣ ಹಾಜರಾಗುತ್ತಾನೆ. ತನ್ನ ಕೈಚಳಕದಿಂದಲೇ ಎಂತಹದೇ ಹಾವು ಇರಲಿ ತನ್ನ ಬುಟ್ಟಿಗೆ ಹಾಕಿಕೊಳ್ಳುವ ಚೌಡಿ ಮತ್ತು ಆತನ ಸ್ನೇಹಿತ ಶೇಖ್ ಅಶೋಕ್ ಎಷ್ಟೋ ಕುಟುಂಬಗಳನ್ನು ಪ್ರಾಣಾಪಾಯದಿಂದ ಪಾರು ಮಾಡಿದ್ದಾನೆ. ಕಳೆದ ಎರಡು ದಿನಗಳ ಹಿಂದೆ ಚಿಂತಾಮಣಿ ನಗರದ ವೆಂಕಟಗಿರಿಕೋಟೆ ಸರ್ಕಾರಿ ಶಾಲೆಯ ಕಾಂಪೌಂಡ್ ಗೋಡೆಯಲ್ಲಿ ನಾಗರ ಹಾವು ಕಂಡು ಜನ ಬೆಚ್ಚಿ ಬಿದ್ದಿದ್ದರು. ಆದರೆ ಯಾರೋ ಸ್ನೇಕ್ ಚೌಡಿನನ್ನು ನೆನಪಿಸಿಕೊಂಡು ಫೋನ್ ಮಾಡಿದ್ದೇ ತಡ, ತಕ್ಷಣ ಸ್ನೇಕ್ ಚೌಡಿ ಮತ್ತು ಆತನ ಸ್ನೇಹಿತ ಸ್ನೇಕ್ ಅಶೋಕ್ ಅಲ್ಲಿ ಪ್ರತ್ಯಕ್ಷರಾದರು. ತಾವು ತಂದಿದ್ದ ಎರಡು ಕೋಲುಗಳಿಂದ ನಾಗರ ಹಾವನ್ನು ಚೌಡಿ ಹಿಡಿದು ಕೆಲಕಾಲ ಹಾವಿನೊಂದಿಗೆ ಆಟವಾಡಿ ನೆರೆದಿದ್ದವರ ಗಮನ ಸೆಳೆದರು. ನಂತರ ಅದನ್ನು ಮೆತ್ತಗೆ ಚೀಲದೊಳಗೆ ಬಿಟ್ಟುಕೊಂಡು ಚೌಡಿ ಮತ್ತು ಅಶೋಕ್ ತದನಂತರ ಕಾಡಿನೊಳಗೆ ಬಿಟ್ಟು ಹೀಗೆ ಚೌಡಿ ನಗರ ಸೇರಿದಂತೆ ತಾಲೂಕಿನಲ್ಲಿ ಸ್ನೇಕ್ ಚೌಡಿ ಎಂದು ಚಿರಪರಿಚಿತನಾಗಿದ್ದಾನೆ. ವಿಶೇಷ ಅಂದರೆ ತನ್ನ ಸ್ವಂತ ಕೆಲಸವನ್ನು ಬದಿಗೆತ್ತು ಹಾವುಗಳನ್ನು ಹಿಡಿಯುವ ಚೌಡಿ ಮತ್ತು ಸ್ನೇಕ್ ಅಶೋಕ್ ಯಾರ ಬಳಿಯೂ ಕಾಸಿಗಾಗಿ ಕೈಯೊಡ್ಡಲ್ಲ. ಯಾರಾದರೂ ಅಕ್ಕರೆಯಿಂದ ಕೊಟ್ಟರೆ ಮಾತ್ರ ತಗೊಂತೀವಿ ಅಂತಾರೆ. ಸ್ನೇಕ್ ಚೌಡಿ ಎಲೆಕ್ಟ್ರಿಕಲ್ ಕೆಲಸ ಮಾಡಿಕೊಂಡು ಸ್ವಾವಲಂಬಿ ಜೀವನ ನಡೆಸುತ್ತಿದ್ದಾನೆ. ಜೊತೆಗೆ ಯಾವ ಮನೆಯೊಳಗೂ ಅಥವಾ ಮನೆ ಅಕ್ಕಪಕ್ಕ ವಿಷಕಾರಿ ಹಾವುಗಳು ಕಂಡು ಈತನ ಕಿವಿಗೆ ಬಿದ್ದರೆ ಅಲ್ಲಿಗೆ ಹೋಗಿ ನಿಷ್ಠೆಯಿಂದ ಅವುಗಳನ್ನು ಹಿಡಿಯುವ ಕಾಯಕವನ್ನು ರೂಢಿಸಿಕೊಂಡಿದ್ದಾನೆ. ಏನೇ ಆದರೂ ಕಲ್ಲು ನಾಗರಕ್ಕೆ ಹಾಲು ಹಾಕುವವರು, ನಿಜ ನಾಗರ ಹಾವು ಕಂಡರೆ ಕೋಲು ಎತ್ತುಕೊಳ್ಳುವವರು ಎಂಬ ಗಾದೆಯಂತೆ ಚಿಂತಾಮಣಿಯ ಸ್ನೇಕ್ ಚೌಡಿ ಹಾವುಗಳ ಸ್ನೇಹಿತನಾಗಿ ತಾಲೂಕಿನ ಯಾವುದೇ ಮನೆಯೊಳಗೆ ಹಾವು ನುಗ್ಗಿದರೆ ಸಾಕು, ಅಲ್ಲಿ ಕಾಣಿಸಿಕೊಂಡು ಯಾವುದೇ ಪ್ರತಿಫಲ ಇಲ್ಲದೆ ಸಂಕಷ್ಟದಲ್ಲಿರುವ ಕುಟುಂಬದ ಸದಸ್ಯರನ್ನು ಪಾರು ಮಾಡುವ ಕಾಯಕದಲ್ಲಿ ತಲ್ಲೀನರಾಗುತ್ತಾರೆ. ನಿಜಕ್ಕೂ ಸ್ನೇಕ್ ಚೌಡಿ ಮತ್ತು ಸ್ನೇಕ್ ಅಶೋಕ್ ರವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸಲೇಬೇಕು. ಎಲ್ಲಿಯಾದರೂ ಹಾಗೂ ಯಾರ ಮನೆಯಲ್ಲಾದರೂ ಹಾವು ಕಂಡು ಬಂದರೆ ಸಂಪರ್ಕಿಸಿ. ಸ್ನೇಕ್ ಚೌಡಿರವರ ಮೊಬೈಲ್ ನಂಬರ್ ಎಂಟು ಮೂರು ಒಂದು ಸೊನ್ನೆ ಏಳು ಆರು ಒಂಬತ್ತು ಎಂಟು ಐದು ಒಂದಿಗೆ ಸಂಪರ್ಕಿಸಬಹುದು.